ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ರಾಜಸ್ಥಾನ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ರಾಜಸ್ಥಾನ ರಾಜ್ಯವಾಗಿ ರಚನೆಯಾದ ವರ್ಷ 1956 ನವೆಂಬರ್ 1. ರಾಜಸ್ಥಾನ ರಾಜ್ಯದ ವಿಧಾನಸಭೆ 500 ಸದಸ್ಯರು ಸ್ನೇಹಿತರೆ. ರಾಜಸ್ಥಾನ ರಾಜ್ಯದ ರಾಜಧಾನಿ ಜೈಪುರ. ರಾಜಸ್ಥಾನ ರಾಜ್ಯದ ಪಕ್ಷಿ the great Indian bustard. Rajasthan ರಾಜ್ಯದ ನೃತ್ಯ ಘೂಮರ್ ಸ್ನೇಹಿತರೆ. ಭಾರತದ ಅತಿ ದೊಡ್ಡ ರಾಜ್ಯ ಬಂದ್ಬಿಟ್ಟು ರಾಜಸ್ಥಾನ. ರಾಜಸ್ಥಾನ ರಾಜ್ಯದಲ್ಲಿ ಗಾನ ಪಕ್ಷಿಧಾಮ ಇದೆ. ಮೌಂಟ್ ಅಬು ಪರ್ವತ ಇರುವುದು ರಾಜಸ್ಥಾನದಲ್ಲಿ. ಅರವಳಿ ಪರ್ವತಗಳು ಇರುವ ರಾಜ್ಯ ರಾಜಸ್ಥಾನ. ರಾಜಸ್ಥಾನದ ಅರವಳಿ ಪರ್ವತಗಳು ಭಾರತದ ಅತಿ ಪ್ರಾಚೀನ, ಹಳೆಯ ಅಥವಾ ವೃದ್ಧ ಪರ್ವತಗಳಾಗಿವೆ ಸ್ನೇಹಿತರೆ. ಗುರುಶಿಖರ ಇರುವ ರಾಜ್ಯ ರಾಜಸ್ಥಾನ. ಗುರುಶಿಖರವು ಇರುವ ಪರ್ವತ ಅರವಳಿ ಪರ್ವತ ಶ್ರೇಣಿಯಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಅರವಳಿ ಪರ್ವತಗಳ ಅತಿ ಎತ್ತರದ ಶಿಖರ ಅಂದರೆ ಅದು ಗುರುಶಿಖರ ಸ್ನೇಹಿತರೆ. 1722 ಮೀಟರ್ ಇದೆ. ಭಾರತದಲ್ಲಿ ಅತಿ ಹೆಚ್ಚು ಬೆಳ್ಳಿ ಉತ್ಪಾದಿಸುವ ರಾಜ್ಯ ರಾಜಸ್ಥಾನ ಸ್ನೇಹಿತರೆ. ರಾಜಸ್ಥಾನದ ರಾಮ್ಗಢ ವಿಸ್ತಾರಿ ವನ್ಯಜೀವಿಧಾಮವನ್ನು 2021ರಲ್ಲಿ ಭಾರತದ 52ನೇ ಹುಲಿ ಸಂರಕ್ಷಣಾ ತಾಣವಾಗಿ ಘೋಷಿಸಲಾಗಿದೆ ಸ್ನೇಹಿತರೆ. ಭಾರತದಲ್ಲಿ ಮೊಟ್ಟಮೊದಲ ಪಂಚಾಯಿತಿಗಳನ್ನು ಅಳವಡಿಸಿಕೊಂಡ ರಾಜ್ಯ ರಾಜಸ್ಥಾನ. ರಾಜಸ್ಥಾನದ ನಾಗೂರ್ ಜಿಲ್ಲೆಯಲ್ಲಿ 1959 ಅಕ್ಟೋಬರ್ 2ರಂದು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಂಚಾಯಿತಿಗಳನ್ನು ಅಂದಿನ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಉದ್ಘಾಟಿಸಿದರು ಸ್ನೇಹಿತರೆ. ರಾಜಸ್ಥಾನ ರಾಜ್ಯದಲ್ಲಿ ಪೋಖ್ರಾನ್ ಎಂಬ ಸ್ಥಳ ಇದೆ ಸ್ನೇಹಿತರೆ. ರಾಜಸ್ಥಾನ ರಾಜ್ಯದ ಪೋಖ್ರಾನ್ ಎಂಬ ಸ್ಥಳ ಅಣು ಪರೀಕ್ಷೆ ನಡೆಸಿ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೋಖ್ರಾನ್ನಲ್ಲಿ 1974 ಮೇ 18ರಂದು ಅಣು ಪರೀಕ್ಷೆ ಮಾಡಲಾಯಿತು. ಈ ಅಣು ಪರೀಕ್ಷೆಗೆ ಸಂಬಂಧಿಸಿದ ಕಾರ್ಯಾಚರಣೆ ಆಪರೇಷನ್ ಸ್ಮೈಲಿಂಗ್ ಬುದ್ಧ ಸ್ನೇಹಿತರೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಣು ಪರೀಕ್ಷೆ ಮಾಡಿದಾಗ ಪ್ರಧಾನಮಂತ್ರಿ ವಹಿಸಿದ ಪ್ರಧಾನ ಪಾತ್ರ ವಹಿಸಿದ ವಿಜ್ಞಾನಿ ರಾಜ ರಾಮಣ್ಣ ಸ್ನೇಹಿತರೆ. ಇವರು ಕನ್ನಡಿಗರು ಅನ್ನೋದು ವಿಶೇಷ. ಭಾರತದ ಎರಡನೇ ಬಾರಿಗೆ ಪೋಖ್ರಾನ್ನಲ್ಲಿ 1998 ಮೇ 11 ಮತ್ತು ಮೇ 13ರಂದು ಅಣು ಪರೀಕ್ಷೆ ನಡೆಸಲಾಯಿತು. ಈ ಅಣು ಪರೀಕ್ಷೆಗೆ ಸಂಬಂಧಿತ ಕಾರ್ಯಾಚರಣೆ ಆಪರೇಷನ್ ಶಕ್ತಿ ಸ್ನೇಹಿತರೆ, ರಾಷ್ಟ್ರೀಯ ತಂತ್ರಜ್ಞಾನ ದಿನ ಅಂತ ಮೇ 11ನ್ನು ಆಚರಿಸಲಾಗುತ್ತದೆ ಸ್ನೇಹಿತರೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಣು ಪರೀಕ್ಷೆ ಮಾಡಿದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಸ್ನೇಹಿತರೆ. ರಾಜಸ್ಥಾನ ರಾಜ್ಯದ ಅವನಿ ಲೇಖಾರವರು 2020ರ ಪ್ಯಾರಾ ಒಲಿಂಪಿಕ್ಸ್ನ ಶೂಟಿಂಗ್ ವಿಭಾಗದಲ್ಲಿ ಚಿನ್ನ ಗೆಲ್ಲುವ ಮೂಲಕ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆದ್ದ ಭಾರತದ ಮೊದಲ ಮಹಿಳಾ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ ಸ್ನೇಹಿತರೆ. ಭಾರತದ ಮೊದಲ ಯುದ್ಧ ವಿಮಾನ ಹೆದ್ದಾರಿ ಮೇಲಿನ ಲ್ಯಾಂಡಿಂಗ್ ಸ್ಟ್ರಿಪ್ ಅನ್ನು ಇತ್ತೀಚೆಗೆ ರಾಜಸ್ಥಾನದ ರಾಷ್ಟ್ರೀಯ ಹೆದ್ದಾರಿಯ 925ರ ಸ್ಟಟ್ ಗಾದವ್ ನಡುವೆ ನಿರ್ಮಿಸಲಾಗಿದೆ ಸ್ನೇಹಿತರೆ. ರಾಣಾ ಪ್ರತಾಪ ಸಾಗರ ಅಥವಾ ರಾವತ್ ಭಟ್ ಅಣು ವಿದ್ಯುತ್ ಸ್ಥಾವರ ಇರುವ ರಾಜ್ಯ ಅದು ರಾಜಸ್ಥಾನ ಸ್ನೇಹಿತರೆ.
ಸ್ನೇಹಿತರೆ, ರಾಜಸ್ಥಾನ ರಾಜ್ಯದ ಮೌಂಟ್ ಅಬು ಪರ್ವತದಲ್ಲಿ ಜೈನರಿಗೆ ಸಂಬಂಧಿಸಿದ ದಿಲ್ವಾರ್ ದೇವಾಲಯಗಳು ಕಂಡುಬರುತ್ತವೆ ಸ್ನೇಹಿತರೆ. ಕಿಯಲಾಡಿಯೋ ಅಥವಾ ಕವಿಲ್ದೇವ್ ರಾಷ್ಟ್ರೀಯ ಉದ್ಯಾನವನ ಇರುವುದು ರಾಜಸ್ಥಾನದಲ್ಲಿ. ರಣತಂಬೂರ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಕೂಡ ರಾಜಸ್ಥಾನದಲ್ಲಿ. ರಣತಂಬೂರ್ ರಾಷ್ಟ್ರೀಯ ಉದ್ಯಾನವನವು ಹುಲಿಗಳಿಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ, ಇಂಪಾರ್ಟೆಂಟು. ನೆಕ್ಸ್ಟ್ ಬಂದುಬಿಟ್ಟು ರಣತಂಬೂರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹುಲಿ ಸಮಾವೇಶ ನಡೆಸಲು ಉದ್ದೇಶಿಸಲಾಗಿದೆ. ಸಾರಿಸ್ಕಾ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ರಾಜಸ್ಥಾನ. ಡೆಸರ್ಟ್ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ರಾಜಸ್ಥಾನ. ಮುಕುಂದ್ರ ಬೆಟ್ಟ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ರಾಜಸ್ಥಾನ ಸ್ನೇಹಿತರೆ. ಸಿಂಧು ನಾಗರಿಕತೆಯ ತಾಣವಾದ ಕಾಲಿಬಂಗನ್ ಇರುವ ರಾಜ್ಯ ರಾಜಸ್ಥಾನ. ಇಂದಿರಾಗಾಂಧಿ ಕಾಲುವೆ ಇರುವ ರಾಜ್ಯ ರಾಜಸ್ಥಾನ. ಇಂದಿರಾಗಾಂಧಿ ಕಾಲುವೆಗೆ ಸಟ್ಲೇಜ್ ನದಿಯಿಂದ ನೀರು ಪೂರೈಕೆ ನಡೆಸಲಾಗುತ್ತದೆ ಸ್ನೇಹಿತರೆ, ಇಂಪಾರ್ಟೆಂಟು. ಸಾಂಬಾರ್ ಸರೋವರ ಇರುವ ರಾಜ್ಯ ರಾಜಸ್ಥಾನ. ಭಾರತದ ಅತಿ ದೊಡ್ಡ ಲವಣಾಂಶ ಸರೋವರ ಇರುವ ಸಾಂಬಾರ್ ಸರೋವರ ಸ್ನೇಹಿತರೆ ರಾಜಸ್ಥಾನದಲ್ಲಿದೆ. ನೋಡಿ ಸ್ನೇಹಿತರೆ, ಇದು ಇಂಪಾರ್ಟೆಂಟು. ಭಾರತದ ಲವಣಾಂಶ ಅತಿ ದೊಡ್ಡ ಲವಣಾಂಶ ಸರೋವರ ಅಂದರೆ ಸಾಂಬಾರ್ ಸರೋವರ. ರಾಜಸ್ಥಾನದ ಅಜ್ಮೀರ್ ಎಂಬ ನಗರದಲ್ಲಿ ಖ್ವಾಜ್ ಮುಯನುದ್ದೀನ್ ಚಿಸ್ತಿ ದರ್ಗಾ ಇದೆ ಸ್ನೇಹಿತರೆ. ಖ್ವಾಜ್ ಮೊಯನುದ್ದೀನ್ ಚಿಸ್ತಿ ದರ್ಗಾವನ್ನು ಮೊಘಲ್ ದೊರೆ ಅಕ್ಬರ್ 1556ರಲ್ಲಿ ಕಟ್ಟಿಸಿದನು. ರಾಜಸ್ಥಾನದ ಅಜ್ಮೀರ್ ಎಂಬ ನಗರದಲ್ಲಿ ಪ್ರತಿ ವರ್ಷ ಪುಷ್ಕರ್ ಮೇಳ ನಡೆಯುತ್ತದೆ ಸ್ನೇಹಿತರೆ. ಪುಷ್ಕರ್ ಮೇಳದಲ್ಲಿ ಒಂಟೆಗಳ ಜಾತ್ರೆ ನಡೆಯುತ್ತದೆ. ರಾಜಸ್ಥಾನದ ಜೈಪುರವನ್ನು ಭಾರತದ ಗುಲಾಬಿ ನಗರ ಅಥವಾ ಪಿಂಕ್ ಸಿಟಿ, ಭಾರತದ ಪಿಂಕ್ ಸಿಟಿ ಎಂದು ಹೆಸರುವಾಸಿಯಾಗಿದೆ. ಭಾರತಕ್ಕೆ ಗುಲಾಬಿ ಹೂವು ಪರಿಚಯಿಸಿದವರು ಬಾಬರ್ ಸ್ನೇಹಿತರೆ, ಇಂಪಾರ್ಟೆಂಟು. ರಾಜಸ್ಥಾನದ ಜೈಪುರದಲ್ಲಿ PK Sethi ನಿರ್ಮಿಸಿದ ಕೃತಕ ಕೈಕಾಲು ತಯಾರಿಕಾ ಘಟಕ ಇದೆ. ರಾಜಸ್ಥಾನದ ಉದಯಪುರವನ್ನು ಸರೋವರಗಳ ನಗರ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ರಾಜಸ್ಥಾನದ ಜೈಪುರದಲ್ಲಿ ಭಾರತದ ಅತಿ ದೊಡ್ಡ ಜಂತರ್ ಮಂತರ್ ಇದೆ. ಈ ಜಂತರ್ ಮಂತರ್ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಸ್ನೇಹಿತರೆ. ಭಾರತದಲ್ಲಿ ಅತಿ ಕಡಿಮೆ ಮಳೆಯಾಗುವ ಪ್ರದೇಶ ರಾಜಸ್ಥಾನದ ರೋಯ್ಲಿ ಸ್ನೇಹಿತರೆ, 8.3 ಸೆಂಟಿಮೀಟರ್. ಭಾರತದ ಅತಿ ಹೆಚ್ಚು ಉಣ್ಣೆ ಉತ್ಪಾದಿಸುವ ರಾಜ್ಯ ರಾಜಸ್ಥಾನ. ರಾಜಸ್ಥಾನ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಅಡಿಗೆ ಎಣ್ಣೆ ಉತ್ಪಾದಿಸುವ ರಾಜ್ಯವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಸಜ್ಜೆ ಅಥವಾ ಬಾಜ್ರಾ ಉತ್ಪಾದಿಸುವ ರಾಜ್ಯ ರಾಜಸ್ಥಾನ ಸ್ನೇಹಿತರೆ. ರಾಜಸ್ಥಾನ ಜೈಪುರದಲ್ಲಿ ಸ್ನೇಹಿತರೆ ಹವಾ ಮಹಲ್ ಇದೆ. ಮರುಭೂಮಿಯ ರಾಜ್ಯ ರಾಜಸ್ಥಾನ. ಥಾರ್ ಮರುಭೂಮಿ ಇರುವ ರಾಜ್ಯ ರಾಜಸ್ಥಾನ. ಮರುಭೂಮಿಯ ಹಡಗು ಒಂಟೆ. ಭಾರತದಲ್ಲಿ ಅತಿ ಹೆಚ್ಚು ಒಂಟೆಗಳಿರುವ ರಾಜ್ಯ ರಾಜಸ್ಥಾನ. ಗೋರಮ್ ಘಾಟ್ ಇರುವ ರಾಜ್ಯ ರಾಜಸ್ಥಾನ ಸ್ನೇಹಿತರೆ. ರಾಜಸ್ಥಾನದ ಗೋರಮ್ ಘಾಟ್ ಇವು ಗುರುಶಿಖರ ಮತ್ತು ಮೌಂಟ್ ಅಬುಗಳನ್ನು ಸಂಪರ್ಕಿಸುತ್ತದೆ. ಪುಷ್ಕರ್ ಸರೋವರ ಇರುವ ರಾಜ್ಯ ರಾಜಸ್ಥಾನ. ರಾಜಸ್ಥಾನ ರಾಜ್ಯದ ಹೆಸರಾಂತ ತಾಮ್ರದ ಗಣಿ K3 ರಾಜಸ್ಥಾನದಲ್ಲಿ ಸ್ನೇಹಿತರೆ. K3 ತಾಮ್ರದ ಗಣಿಗೆ ಹೆಸರುವಾಸಿಯಾಗಿದೆ, ಇಂಪಾರ್ಟೆಂಟು. 2019ರಲ್ಲಿ ರಾಜಸ್ಥಾನದ ಜೈಪುರ ನಗರವು ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾಯಿತು. ಇದು 38ನೇ ಅಧಿವೇಶನ ಆಯಿತು ಸ್ನೇಹಿತರೆ.
ಅಧಿವೇಶನದಲ್ಲಿ. ಭಾರತದ ಗೋಲ್ಡನ್ ಸಿಟಿ ರಾಜಸ್ಥಾನದ ಜೈಸಲ್ಮೇರ್ ಅನ್ನ ಕರೀತಾರೆ ಸ್ನೇಹಿತರೆ. ಸ್ನೇಹಿತರೆ, ರಾಜಸ್ಥಾನ ರಾಜ್ಯದಲ್ಲಿ ಮೀನಾಸ, ಛತ್ತಾಸ್, ಬಿಲ್ಲಾಸ್, ರಾಜ್ಪೂತ್, ಯಾದವ್ ಎಂಬ ಬುಡಕಟ್ಟು ಜನಾಂಗಗಳು ಇವೆ ಸ್ನೇಹಿತರೆ. ಪಾಕಿಸ್ತಾನದೊಂದಿಗೆ ಅತಿ ಉದ್ದವಾದ ಭೂಗಡಿಯನ್ನು ಹೊಂದಿರುವ ರಾಜ್ಯ ಅಂದರೆ ಅದು ರಾಜಸ್ಥಾನ ಸ್ನೇಹಿತರೆ. NJAC ಮಸೂದೆಗೆ ಅಂಗೀಕಾರ ನೀಡಿದ ಮೊದಲ ರಾಜ್ಯ ರಾಜಸ್ಥಾನ. NJAC ಅಂದರೆ ಸ್ನೇಹಿತರೆ, ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಕಮಿಷನ್ ಸ್ನೇಹಿತರೆ. ರಾಜಸ್ಥಾನ ರಾಜಧಾನಿ ಜೈಪುರಲ್ಲಿ ಪ್ರತಿ ವರ್ಷ ಜನವರಿಯಲ್ಲಿ ದಿಗ್ಗಿ ಅರಮನೆಯಲ್ಲಿ ಜೈಪುರ ಸಾಹಿತ್ಯ ಉತ್ಸವ ನಡೆಯುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ಬಂದ್ಬಿಟ್ಟು ಹಲ್ದಿಘಾಟ್ ಕದನವು ಮೊಘಲ್ ದೊರೆ ಅಕ್ಬರ್ ಮತ್ತು ಮಹಾರಾಣಾ ಪ್ರತಾಪರ ನಡುವೆ 1576 ಜೂನ್ 18ರಂದು ನಡೆಯಿತು ಸ್ನೇಹಿತರೆ. ಹಲ್ದಿಘಾಟ್ ಯುದ್ಧ ಭೂಮಿ ಇರುವುದು ರಾಜಸ್ಥಾನದಲ್ಲಿ ಸ್ನೇಹಿತರೆ. ರಾಜಸ್ಥಾನ ರಾಜ್ಯದಲ್ಲಿರುವ ರಾಜಸ್ಥಾನಿ ಮತ್ತು ಪಾರಿ ಶೈಲಿಗಳು ಚಿತ್ರಕಲೆಗೆ ಸಂಬಂಧಿಸಿವೆ. ಅನ್ನಪೂರ್ಣ ರಸೋಯಿ ಯೋಜನೆಯನ್ನು ಜಾರಿಗೊಳಿಸಿದ ರಾಜ್ಯ ರಾಜಸ್ಥಾನ. ರಾಜಸ್ಥಾನ ಪಂಚಾಯತ್ ರಾಜ್ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳಿಗೆ ಕನಿಷ್ಠ ವಿದ್ಯಾರ್ಹತೆಯನ್ನು ನಿಗದಿಪಡಿಸಿದ ಭಾರತ ಪ್ರಥಮ ರಾಜ್ಯವಾಗಿದೆ ಸ್ನೇಹಿತರೆ. ಇದನ್ನು ಇತ್ತೀಚೆಗೆ ರದ್ದುಗೊಳಿಸಲಾಗಿದೆ. ಭಾರತದಲ್ಲಿ ಸೀಸ ಮತ್ತು ಸತುವಿನ ಸಂಪನ್ಮೂಲದಲ್ಲಿ ಪ್ರಾಮುಖ್ಯ ಇರುವ ರಾಜ್ಯ ರಾಜಸ್ಥಾನ. ರಾಜಸ್ಥಾನ ರಾಜ್ಯದ ಮೇಲೆ 23.5 ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುತ್ತದೆ ಸ್ನೇಹಿತರೆ. ಇದು ಅಂದರೆ ಎಂಟು ಸ್ಟೇಟ್, ಎಂಟು ರಾಜ್ಯಗಳಲ್ಲಿ ಹಾದು ಹೋಗುತ್ತದೆ. ರಾಜಸ್ಥಾನ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ "The Incredible State of India" ಸ್ನೇಹಿತರೆ. ಡಾಕ್ಟರ್ ಮನಮೋಹನ್ ಸಿಂಗ್ ರವರು ರಾಜಸ್ಥಾನ ರಾಜ್ಯದ ವಿಧಾನಸಭೆಯಿಂದ ರಾಜ್ಯಸಭೆಗೆ ಚುನಾಯಿತರಾಗಿದ್ದಾರೆ ಸ್ನೇಹಿತರೆ. ರಾಜಸ್ಥಾನ ಜೈಪುರದಲ್ಲಿ ಇತ್ತೀಚೆಗೆ ಪೆಟ್ರೋಕೆಮಿಕಲ್ಸ್ ತಂತ್ರಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ರಾಜಸ್ಥಾನ ರಾಜ್ಯದ ಜೈಪುರದಲ್ಲಿ ವಿಶ್ವದ ಮೂರನೇ ಅತಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣವಾಗಲಿದೆ. ವಿಶ್ವದ ಅತಿ ದೊಡ್ಡ ಖಾದಿ ರಾಷ್ಟ್ರಧ್ವಜವನ್ನು ರಾಜಸ್ಥಾನದ ಜೈಸಲ್ಮೇರಿನ ಲೈಗಾವಾಲಿನಲ್ಲಿ ಇತ್ತೀಚೆಗೆ ಅನಾವರಣಗೊಳಿಸಲಾಗಿದೆ. ರಾಜಸ್ಥಾನದ ಜೈಪುರದಲ್ಲಿ ಜಗತ್ತಿನ ಮೂರನೇ ಅತಿ ದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಿಸಲಾಗುತ್ತಿದೆ ಸ್ನೇಹಿತರೆ. ರಾಜಸ್ಥಾನದ ಜೈಪುರ್, ಅಜ್ಮೀರ್, ಬಿಲ್ವಾರ್ ಮತ್ತು ಉದಯಪುರ್ ಜಿಲ್ಲೆಗಳಲ್ಲಿ ಅಭ್ರಕದ ನಿಕ್ಷೇಪಗಳಿವೆ ಸ್ನೇಹಿತರೆ. ರಾಜಸ್ಥಾನದ ಜೈಪುರದಲ್ಲಿ ವಾಯುವ್ಯ ರೈಲ್ವೆ ವಲಯದ ಆಡಳಿತ ಕೇಂದ್ರವಿದೆ ಸ್ನೇಹಿತರೆ. ಲೂನಿ ನದಿಯು ರಾಜಸ್ಥಾನದ ಅರಾವಳಿ ಪರ್ವತ ಪ್ರದೇಶದ ಅಜ್ಮೀರ್ನಲ್ಲಿ ಜನಿಸಿ ಥಾರ್ ಮರುಭೂಮಿ ಮೂಲಕ ಹರಿಯುತ್ತಾ ರಾಣ್ ಆಫ್ ಕಚ್ ಮೂಲಕ ಲೀನವಾಗುತ್ತದೆ ಸ್ನೇಹಿತರೆ. 1576ರಲ್ಲಿ ಅಕ್ಬರ್ ಮತ್ತು ಮೇವಾರದ ರಾಣಾ ಪ್ರತಾಪ್ ಸಿಂಹನ ನಡುವೆ ಹಲ್ದಿಘಾಟ್ ಕದನ ನಡೆದಿದ್ದು, ಈ ಹಲ್ದಿಘಾಟ್ ರಾಜಸ್ಥಾನದ ರಾಜ್ ಮುಂಡ್ಸ್ ಮತ್ತು ಪಾಲಿ ಜಿಲ್ಲೆಗಳಲ್ಲಿ ಸಂಪರ್ಕಿಸುತ್ತದೆ ಸ್ನೇಹಿತರೆ. ರಾಜಸ್ಥಾನದಲ್ಲಿ ಸಟ್ಲೇಜ್ ನದಿಯಿಂದ ಇಂದಿರಾ ಕಾಲುವೆಯ ಮೂಲಕ ಥಾರ್ ಮರುಭೂಮಿಗೆ ನೀರು ಒದಗಿಸಲಾಗುತ್ತದೆ ಸ್ನೇಹಿತರೆ. ರಾಜಸ್ಥಾನದ ಜೋಧಪುರ್ನಲ್ಲಿ ಕೇಂದ್ರೀಯ ಶುಷ್ಕ ವಲಯ ಸಂಶೋಧನಾ ಸಂಸ್ಥೆ, Central Arid Zone Research Institute ಇದೆ ಸ್ನೇಹಿತರೆ. ಭಾರತದಲ್ಲಿ ಲೂನಿ ನದಿಯು ಉಪ್ಪು ನೀರಿನ ನದಿಯಾಗಿದ್ದು, ಈ ನದಿಯು ಯಾವುದೇ ಇನ್ನೊಂದು ನದಿ ಸಮುದ್ರವನ್ನು ಸೇರದೆ ರಾಜಸ್ಥಾನದ ಮೂಲಕ ಹರಿದು ಕಚ್ ಹಾಗೂ ಜೌಗು ನೆಲದಲ್ಲೇ ಬತ್ತಿ ಹೋಗುತ್ತದೆ ಸ್ನೇಹಿತರೆ ಇದು.
ರಾಜಸ್ಥಾನದಲ್ಲಿ ಚಂಬಲ್ ನದಿಗೆ ರಾಣಾ ಪ್ರತಾಪ ಸಾಗರ, ಜವಾಹರ್ ಸಾಗರ ಮತ್ತು ಕೋಟಾ ಸಾಗರ ನಿರ್ಮಿಸಲಾಗಿದೆ ಸ್ನೇಹಿತರೆ. ರಾಜಸ್ಥಾನವು ಉದಯಪುರ್ ಜಿಲ್ಲೆಯಲ್ಲಿ ಜಾವರ್ ಗಣಿಯು ಬೆಳ್ಳಿಗೆ ಹೆಸರುವಾಸಿಯಾಗಿದೆ. ರಾಜಸ್ಥಾನವು ಸೀಸ ಮತ್ತು ಸತುವಿಗೆ ಪ್ರಸಿದ್ಧಿಯಾಗಿದೆ. ಭಾರತದಲ್ಲಿ ರಾಜಸ್ಥಾನವು ಅತಿ ಹೆಚ್ಚು ಸೌರಶಕ್ತಿ ಉತ್ಪಾದಿಸುವ ರಾಜ್ಯವಾಗಿದೆ ಸ್ನೇಹಿತರೆ. ರಾಜಸ್ಥಾನ ಅಜ್ಮೀರ್ ಚೌಹಾಣರ ರಾಜಧಾನಿಯಾಗಿತ್ತು ಸ್ನೇಹಿತರೆ. ರಾಜಸ್ಥಾನದ ಅಜ್ಮೀರದಲ್ಲಿ ಕುತುಬುದ್ದೀನ್ ಐಬಕ್ಕನು the ಅದ್ ಇ ದಿನ್ ಇಕ್ ದಿನ್ ಕಾ ಚೋಪ್ರಾ ಅಥವಾ ದೈ ದಿನ್ ಕಾ ಜೋನ್ಪುರ್ ಮಸೀದಿ ನಿರ್ಮಿಸಿದನು ಸ್ನೇಹಿತರೆ. ರಾಜಸ್ಥಾನದಲ್ಲಿ ಕ್ರಿಸ್ತಶಕ 1527 ಮಾರ್ಚ್ 16ರಂದು ನಡೆದ ಕಣ್ವ ಕದನದಲ್ಲಿ ಮೇವಾರದ ದೊರೆ ರಾಣಾ ಸಂಗನನ್ನು ಬಾಬರ್ ಸೋಲಿಸಿದನು ಸ್ನೇಹಿತರೆ. ವೈಸ್ರಾಯ್ ಲಾರ್ಡ್ ಮೇಯೋರವರು ಕ್ರಿಸ್ತಶಕ 1875ರಲ್ಲಿ ರಾಜಕುಮಾರರಿಗೆ ಶಿಕ್ಷಣ ನೀಡಲು ರಾಜಸ್ಥಾನದ ಅಜ್ಮೀರ್ನಲ್ಲಿ ಮೇಯೋ ಕಾಲೇಜು ಸ್ಥಾಪಿಸಿದರು ಸ್ನೇಹಿತರೆ. ಭಾರತದ 12ನೇ ಮತ್ತು ಮೊದಲ ಮಹಿಳಾ ರಾಷ್ಟ್ರಪತಿಗಳಾದ ಪ್ರತಿಭಾ ದೇವಿ ಸಿಂಗ್ ಪಾಟೀಲರವರು ರಾಜಸ್ಥಾನದ ಮೊದಲ ಮಹಿಳಾ ರಾಜ್ಯಪಾಲರಾಗಿದ್ದರು ಸ್ನೇಹಿತರೆ. ಥಾರ್ ಮರುಭೂಮಿ. ಥಾರ್ ಮರುಭೂಮಿಯು ಮತ್ತೊಂದು ಹೆಸರು ಗ್ರೇಟ್ ಇಂಡಿಯನ್ ಡೆಸರ್ಟ್ ಸ್ನೇಹಿತರೆ. ಥಾರ್ ಮರುಭೂಮಿ ಹರಡಿರುವ ರಾಜ್ಯಗಳು, ದೇಶಗಳು ಭಾರತ ಮತ್ತು ಪಾಕಿಸ್ತಾನ ಎರಡು ಕಂಟ್ರಿ. ಥಾರ್ ಮರುಭೂಮಿಯ ಒಟ್ಟು ವಿಸ್ತೀರ್ಣ 2,38,254 ಚದರ ಕಿಲೋಮೀಟರ್ ಸ್ನೇಹಿತರೆ. ಥಾರ್ ಮರುಭೂಮಿಯು ಭಾರತದಲ್ಲಿ ಹರಡಿರುವ ರಾಜ್ಯಗಳು ನಾಲ್ಕು: ರಾಜಸ್ಥಾನ, ಗುಜರಾತ್, ಪಂಜಾಬ್ ಮತ್ತು ಹರಿಯಾಣ ಸ್ನೇಹಿತರೆ. ವಿಸ್ತೀರ್ಣದ ಶೇಕಡಾವಾರು ವಿಂಗಡಣೆ 85% ಭಾರತದಲ್ಲಿದೆ ಸ್ನೇಹಿತರೆ, 15% ಪಾಕಿಸ್ತಾನದಲ್ಲಿದೆ. ಭಾರತದ ಒಟ್ಟು ವಿಸ್ತೀರ್ಣ 4.5%, 4.56% ಭಾರತ ವಿಸ್ತೀರ್ಣದಲ್ಲಿದೆ ಸ್ನೇಹಿತರೆ. ಥಾರ್ ಮರುಭೂಮಿಯನ್ನು ಪಾಕಿಸ್ತಾನದಲ್ಲಿ ಚೋಲಿಸ್ತಾನ್ ಎನ್ನುವರು. ಥಾರ್ ಮರುಭೂಮಿಯಲ್ಲಿ ಹರಿಯುವ ಏಕೈಕ ನದಿ ಅಂದರೆ ಲೂನಿ ನದಿ ಸ್ನೇಹಿತರೆ. ಸ್ನೇಹಿತರೆ, ಇದು ಆಗಿತ್ತು ಇವತ್ತಿನ ರಾಜಸ್ಥಾನ ರಾಜ್ಯದ ಬಗ್ಗೆ ಸಂಪೂರ್ಣ ವಿವರಣೆ. ಸ್ನೇಹಿತರೆ, ದಯವಿಟ್ಟು ಇದನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ ಸ್ನೇಹಿತರೆ. ಇದನ್ನು ಶೇರ್ ಮಾಡಿ ಸ್ನೇಹಿತರೆ. Thank you.